ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಮನು ದುರ್ಯೋಧನನ ತಮ್ಮಂದಿರಲ್ಲಿ ಎಂಟು ಮಂದಿಯನ್ನು ಕೊಂದುದು, ಘಟೋತ್ಕಚನ ಭಯಕ್ಕಾಗಿ ಕೌರವನು ತನ್ನ ಸೈನ್ಯವನ್ನು ಹಿಂದಕ್ಕೆ ಕರೆಸಿಕೊಂಡುದು ಎಂಬ ಅರವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಹೇಳುತ್ತಿರುವನು, ಮಹಾರಾಜ, ಆಮೇಲೆ ಭೂರಿಶ್ರವಸ್ಸು ಮಹಾಕ್ರೋಶದಿಂದ ಮುಂದೆ ಬಿದ್ದು ಅಂಕುಶಗಳಿಂದ ಆನೆಯನ್ನು ಹೊಡೆಯುವಂತೆ ಒಂಬತ್ತು ಬಾಣಗಳಿಂದ ಸಾತ್ಯಕಿಯನ್ನು ಹೊಡೆದನು. ಸಾತ್ಯಕಿಯು ಕೂಡ ಜನರೆಲ್ಲರೂ ನೋಡುತ್ತಿರುವ ಹಾಗೆಯೇ ದುರ್ಯೋಧನನನ್ನು ತನ್ನ ರುಜು ಬಾಣಗಳಿಂದ ನಿವಾರಿಸುತ್ತಿದ್ದನು. ಆಗ ದುರ್ಯೋಧನನು ಭೂರಿಶ್ರವಸ್ಸಿನ ರಕ್ಷಣೆಗಾಗಿ ತನ್ನ ಸಹೋದರರೊಡನೆ ಸೇರಿ ಅವನ ಸುತ್ತಲೂ ಸುತ್ತಿ ನಿಂತನು. ಇತ್ತಲಾಗಿ ಪಾಂಡವರು ಸಾತ್ಯಕಿಗೆ ಬೆಂಬಲವಾಗಿ ಬಂದು ಅವನನ್ನು ಸುತ್ತಿ ನಿಂತರು. ಆಗ ಭೀಮನು ಅಧಿಕ ಕೋಪದಿಂದ ಗದೆಯನ್ನೆತ್ತಿಕೊಂಡು ದುರ್ಯೋಧನನೇ ಮೊದಲಾದ ನಿನ್ನ ಮಕ್ಕಳೆಲ್ಲರನ್ನೂ ಎದುರಿಸಿದನು. ಆಗ ನಿನ್ನ ಮಗನಾದ ನಂದಕನು ಅತ್ಯಂತ ಕೋಪಾವೇಶದಿಂದ ಅನೇಕ ಸಹಸ್ರ ರಥಿಕರೊಡನೆ ಸೇರಿ ಭೀಮನನ್ನು ತಡೆದು ಹದ್ದಿನ ಗರಿಗಳುಳ್ಳ ಆರು ತೀವ್ರ ಬಾಣಗಳಿಂದ ಹೊಡೆದನು. ದುರ್ಯೋಧನನು ಒಂಬತ್ತು ಬಾಣಗಳನ್ನು ಭೀಮನ ಎದೆಗೆ ಗುರಿಯಿಟ್ಟು ಪ್ರಯೋಗಿಸಿದನು. ಒಡನೆಯೇ ಮಹಾಬಾಹುವಾದ ಭೀಮನು ತನ್ನ ರಥವನ್ನೇರಿ ಕುಳಿತು ಸಮೀಪದಲ್ಲಿದ್ದ ವಿಶೋಕನೆಂಬ ತನ್ನ ಸಾರಥಿಯನ್ನು ನೋಡಿ, ಸೂತ, ಈಗ ಮಹಾರಥರಾದ ಈ ಧೃತರಾಷ್ಟ್ರ ಪುತ್ರರೆಲ್ಲರೂ ಒಂದಾಗಿ ಸೇರಿ ನನ್ನನ್ನು ಕೊಲ್ಲಬೇಕೆಂದು ಬಂದಿರುವರು. ಆದರೇನು, ಇರಲಿ. ಅನೇಕ ವರ್ಷಗಳಿಂದ ನಮ್ಮ ಮನಸ್ಸಿನಲ್ಲಿದ್ದ ಆಸೆ ಎಂಬ ವೃಕ್ಷವು ಈಗ ಫಲವನ್ನು ತೋರಿಸಿದಂತಿದೆ. ತನ್ನ ಶತ್ರುಗಳಾದ ಆ ನನ್ನ ಶತ್ರುಗಳಾದ ಆ ಸೋದರರನ್ನೆಲ್ಲ ಏಕಕಾಲದಲ್ಲಿ ಈಗ ನಾನು ನೋಡುವಂತಾದುದು ನನ್ನ ಭಾಗ್ಯವೇ. ಅಶ್ವಿಶೋಕ ಅಥವಾ ಅಶೋಕ, ಅದು ರಥಚಕ್ರಗಳಿಂದ ಮೇಲೆದ್ದ ಧೂಳಿಯು ಎಲ್ಲಿ ವಿಶೇಷವಾಗಿ ಕಾಣುತ್ತಿರುವುದೋ ಮತ್ತು ಅದರೊಡನೆ ಎಲ್ಲಿ ಬಾಣ ಸಮೂಹಗಳು ಹಾರಾಡುತ್ತಿರುವವೋ ಅಲ್ಲಿಯೇ ನನ್ನ ಮುಖ್ಯ ವೈರಿಯಾದ ದುರ್ಯೋಧನನು ಯುದ್ಧ ಸನ್ನದ್ಧನಾಗಿ ನಿಂತಿರುವನು. ಮದೋದ್ರಿಕ್ತರಾದ ಅವನ ಸಹೋದರರು ಅಲ್ಲಿಯೇ ಇರುವರು. ನಿನ್ನ ಕಣ್ಣಿದಿರಾಗಿಯೇ ಅವರೆಲ್ಲರನ್ನು ಕೊಲ್ಲುವೆನು ನೋಡು, ಇದಕ್ಕೆ ಸಂದೇಹವಿಲ್ಲ. ಸಾರಥಿ, ನೀನು ಎಚ್ಚರಿಕೆಯಿಂದ ಕುದುರೆಗಳನ್ನು ನಡೆಸು ಎಂದನು. ಒಡನೆಯೇ ಭೀಮನು ನಿನ್ನ ಮಗನ ಮೇಲೆ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸಿದನು. ನಂದಕನ ಎದೆಗೆ ಗುರಿಯಿಟ್ಟು ಮೂರು ಬಾಣಗಳನ್ನು ಹೊಡೆದನು. ಇಷ್ಟರಲ್ಲಿಯೇ ದುರ್ಯೋಧನನು ಅರವತ್ತು ಬಾಣಗಳನ್ನು ಭೀಮನ ಮೇಲೆ ಪ್ರಯೋಗಿಸಿ ಮೇರೆ ಬೇರೆ ಮೂರು ಬಾಣಗಳಿಂದ ವಿಶೋಕನನ್ನು, ಅಂದರೆ ಭೀಮನ ಸಾರಥಿಯನ್ನು ಹೊಡೆದನು.
ಬೇರೆ ಮೂರು ಬಾಣಗಳಿಂದ ಭೀಮನ ಕೈಯಲ್ಲಿದ್ದ ಬಿಲ್ಲನ್ನು ಅದರ ಮುಷ್ಟಿ ಪ್ರದೇಶದಲ್ಲಿ ಕಡಿದು ತುಂಡು ಮಾಡಿದನು. ತನ್ನ ಸಾರಥಿಯು ದುರ್ಯೋಧನನ ಬಾಣದಿಂದ ನೊಂದುದನ್ನು ನೋಡಿ ಭೀಮನು ಮಹಾಕೋಪದಿಂದ ಬೇರೊಂದು ದಿವ್ಯ ಧನುಸ್ಸನ್ನು ತೆಗೆದುಕೊಂಡು ನಿನ್ನ ಮಗನನ್ನು ಕೊಂದೇ ತೀರಿಸಬೇಕೆಂದು ನಿಶ್ಚಯಿಸಿ ಕ್ಷುರಪ್ರವೆಂಬ ಒಂದು ಬಾಣವನ್ನು ಅದರಲ್ಲಿ ಸಂಧಾನ ಮಾಡಿದನು. ಚೆನ್ನಾಗಿ ಗರಿಗಟ್ಟಿದ ಆ ಬಾಣದಿಂದ ದುರ್ಯೋಧನನ ಕೈಯಲ್ಲಿದ್ದ ಧನುಸ್ಸನ್ನು ತುಂಡು ಮಾಡಿದನು. ಒಡನೆಯೇ ನಿನ್ನ ಮಗನು ಅದಕ್ಕಿಂತಲೂ ವೇಗವುಳ್ಳ ಬೇರೊಂದು ಬಿಲ್ಲನ್ನು ಕೈಗೆ ತೆಗೆ ತೆಗೆದುಕೊಂಡು ಕಾಲ ಮೃತ್ಯುವಿಗೆ ಸಮಾನವಾದ ಭಯಂಕರ ಬಾಣವೊಂದನ್ನು ಪ್ರಯೋಗಿಸಿ ಭೀಮಸೇನನ ಎದೆಯ ಮೇಲೆ ಹೊಡೆದನು. ಆ ಬಾಣಹತಿಯಿಂದ ಬಹಳವಾಗಿ ನೊಂದ ಭೀಮನಿಗೆ ಮೂರ್ಛೆ ಬಂದಂತಾಗಲು ಅವನು ರಥದ ಮೇಲೆ ಹಾಗೆಯೇ ಕುಳಿತು ಬಿಟ್ಟನು. ಭೀಮನು ಪ್ರಜ್ಞೆಯಿಲ್ಲದಂತಿರುವುದನ್ನು ನೋಡಿ ಅಭಿಮನ್ಯು ಮೊದಲಾದ ಪಾಂಡವ ಪಕ್ಷದ ಮಹಾವೀರರೆಲ್ಲರೂ ಕೋಪದಿಂದ ಒಂದಾಗಿ ಬಂದು ನಿನ್ನ ಮಗನ ತಲೆಯ ಮೇಲೆ ಎಡಬಿಡದೆ ಬಾಣಗಳನ್ನು ಸುರಿಸುತ್ತಿದ್ದರು. ಇಷ್ಟರಲ್ಲಿಯೇ ಭೀಮನು ಚೇತರಿಸಿಕೊಂಡು ಮೇಲೆದ್ದು ದುರ್ಯೋಧನನನ್ನು ಮೊದಲು ಮೂರು ಬಾಣಗಳಿಂದ ಹೊಡೆದು ತಿರುಗಿ ಐದು ಬಾಣಗಳನ್ನು ಪ್ರಯೋಗಿಸಿದನು. ಇಪ್ಪತ್ತೈದು ಬಾಣಗಳನ್ನು ಶಲ್ಯನ ಮೇಲೆ ಬಿಡಲು ಅವುಗಳಿಂದ ನೊಂದು ಶಲ್ಯನು ಆ ರಣರಂಗವನ್ನು ಬಿಟ್ಟು ಹೊರಟು ಹೋದನು. ಆಮೇಲೆ ನಿನ್ನ ಮಕ್ಕಳಲ್ಲಿ ಸೇನಾಪತಿ ಸುಷೇಣ, ಜಲಸಂಧ, ಸುಲೋಚನ, ಉಗ್ರ, ಭೀಮರಥ, ಭೀಮ, ವೀರಬಾಹು, ಅಲೋಲುಪ, ದುರ್ಮುಖ, ದುಷ್ಟದರ್ಪ, ವಿವಿತ್ಸು, ವಿಕಟ, ಸಮರೆಂಬ ಹದಿನಾಲ್ಕು ಮಂದಿಯು ಒಂದಾಗಿ ಸೇರಿ ಬಂದು ಭೀಮನನ್ನೆದುರಿಸಿ ಅನೇಕ ಬಾಣಗಳಿಂದ ಹೊಡೆದರು. ಆಗ ಭೀಮನು ನಿನ್ನ ಮಕ್ಕಳೆಲ್ಲ ಒಂದಾಗಿ ಸೇರಿ ಬಂದಿರುವುದನ್ನು ನೋಡಿ ಕಡೆಬಾಯಿಗಳನ್ನು ನೆಕ್ಕುತ್ತಾ ಕುರಿಗಳ ಮಂದೆಗೆ ನುಗ್ಗಿದ ತೋಳನಂತೆ ಅವರನ್ನು ಎದುರಿಸಿ ಹೊಡೆಯಲಾರಂಭಿಸಿದನು. ಗರುಡ ವೇಗದಿಂದ ಮುಂದೆ ಹೋಗಿ ಕ್ಷುರಪ್ರವೆಂಬ ತನ್ನ ಆಯುಧದಿಂದ ಸೇನಾಪತಿಯ ತಲೆಯನ್ನು ಕಡಿದು ಹಾಕಿದನು. ಒಡನೆಯೇ ಸಂತೋಷದಿಂದ ಸಿಂಹನಾದ ಮಾಡಿ ಜಲಸಂಧನನ್ನು ಮೂರು ಬಾಣಗಳಿಂದ ಭೇದಿಸಿ ಯಮಪುರಿಗೆ ಕಳುಹಿಸಿದನು. ಆಮೇಲೆ ಸುಷೇಣನನ್ನು ಕೊಂದು ಮೃತ್ಯುವಿನ ಬಾಯಿಗೆ ತುತ್ತಾಗಿಸಿದನು. ಆಮೇಲೆ ಒಂದು ಭಲ್ಲಾಯುಧದಿಂದ ಉಗ್ರ ಕಂ ಉಗ್ರಕಂಠನನ್ನು ಕಡಿದು ಕಿರೀಟ ಕುಂಡಲಗಳಿಂದ ಅಲಂಕೃತವಾಗಿ ಚಂದ್ರನಿಗೆ ಎಣೆಯಾದ ಅವನ ತಲೆಯನ್ನು ನೆಲಕ್ಕೆ ಕೆಡಹಿದನು. ಆಮೇಲೆ ಇಪ್ಪತ್ತು ಬಾಣಗಳಿಂದ ವೀರಬಾಹುವನ್ನು ಅವನ ರಥ ರಥಾಶ್ವ ಸಾರಥಿಗಳೊಡನೆ ಕೊಂದು ಪರಲೋಕಕ್ಕೆ ಕಳುಹಿಸಿದನು. ಆಮೇಲೆ ಭೀಮಸೇನನು ನಗುಮುಖದಿಂದಲೇ ನಿನ್ನ ಮಕ್ಕಳಾದ ಭೀಮ ಭೀಮರಥರೆಂಬ ಇಬ್ಬರನ್ನು ಕೊಂದು ಯಮಪುರಿಗೆ ಕಳುಹಿಸಿದನು. ಅದರಿಂದಾಚೆಗೆ ನಿನ್ನ ಎಲ್ಲ ಸೈನ್ಯಗಳ ಕಣ್ಣೆದಿರಾಗಿಯೇ ಒಂದು ಕ್ಷುರಪ್ರವೆಂಬ ಅನ ಆಯುಧದಿಂದ ಸುಲೋಚನನನ್ನು ಮೃತ್ಯುವಿನ ಬಾಯಿಗೆ ತುತ್ತಾಗಿಸಿದನು. ಹೀಗೆ ಭೀಮಸೇನನ ಭಯಂಕರ ಪರಾಕ್ರಮವನ್ನು ನೋಡಿ ಉಳಿದಿದ್ದ ನಿನ್ನ ಮಕ್ಕಳೆಲ್ಲ ಭಯಪಟ್ಟು ನಾವು ಬದುಕಿದರೆ ಸಾಕೆಂದು ದಿಕ್ಕು ದಿಕ್ಕಿಗೆ ಪಲಾಯನ ಮಾಡಲಾರಂಭಿಸಿದರು.
ಆಗ ಭೀಷ್ಮನು ನಿನ್ನ ಸೈನ್ಯದಲ್ಲಿದ್ದ ಮಹಾರಥರನ್ನೆಲ್ಲ ನೋಡಿ, ಎಲೈ ವೀರರೇ, ಇದು ಭೀಮನು ಅತ್ಯುಗ್ರ ಕೋಪದಿಂದ ಧೃತರಾಷ್ಟ್ರಪುತ್ರರನ್ನೆಲ್ಲ ಸಿಕ್ಕಿದ ಹಾಗೆ ಕೊಲ್ಲುತ್ತಿರುವನು. ಉತ್ತಮರೆಂದು ಹಿರಿಯರೆಂದು ನೋಡುವುದಿಲ್ಲ. ಶೂರರೆಲ್ಲರೂ ಒಂದಾಗಿ ಸೇರಿ ಬಂದರೂ ಭಯವಿಲ್ಲದೆ ಅವರನ್ನೆಲ್ಲ ಕೊಂದು ಕೆಡಹುತ್ತಿರುವನು. ಇನ್ನು ನೀವು ಅಲಕ್ಷ್ಯ ಮಾಡಬಾರದು. ಉಗ್ರ ಧನುಸ್ಸುಳ್ಳ ಅವನನ್ನು ಆದಷ್ಟು ಬೇಗನೆ ಹಿಡಿಯುವ ಪ್ರಯತ್ನ ಮಾಡಿರಿ ಎಂದನು. ಇದನ್ನು ಕೇಳಿದೊಡನೆ ನಿನ್ನ ಕಡೆಯ ಸೈನಿಕರೆಲ್ಲರೂ ಕೋಪದಿಂದ ಭೀಮನನ್ನು ಎದುರಿಸಿ ಹೊರಟರು. ಭಗದತ್ತನು ದೊಡ್ಡದೊಂದು ಮದದ ಆನೆ ಮದದಾನೆಯನ್ನೇರಿ ಭೀಮನಿಗೆದುರಾಗಿ ಹೊರಟು ಬರುತ್ತಾ ತನ್ನ ಬಾಣಗಳಿಂದ ಮೇಘವು ಸೂರ್ಯನನ್ನು ಮರೆಸುವಂತೆ ಭೀಮನ ರಥವನ್ನು ಮರೆಸಿದನು. ಇದನ್ನು ನೋಡಿ ಅಭಿಮನ್ಯು ಮೊದಲಾದ ಮಹಾರಥರು ಸಹಿಸಲಾರದೆ ಭಗದತ್ತನ ಮೇಲೆ ಸುತ್ತಲೂ ಬಾಣವರ್ಷವನ್ನು ಕರೆದರು. ಅವನ ಆನೆಯನ್ನು ನಾಲ್ಕು ಕಡೆಗಳಿಂದಲೂ ತೀವ್ರ ಬಾಣಗಳಿಂದ ಭೇದಿಸುತ್ತಿದ್ದರು. ಈ ಪ್ರಹಾರಗಳಿಂದ ಆ ಆನೆಗಳ ದೇಹದ ಮೇ ಅಂಗಾಂಗಗಳಲ್ಲಿಯೂ ರಕ್ತವು ಸುರಿಯಲಾರಂಭಿಸಿತು. ನಾನಾ ಚಿಹ್ನೆಗಳುಳ್ಳ ಅನೇಕ ಮಹಾರಥರ ಬಾಣಗಳು ನಾಟಿ ರಕ್ತದಿಂದ ತೊಯ್ದ ಆ ಆನೆಯ ದೇಹವು ಸೂರ್ಯ ಕಿರಣಗಳಿಂದ ಆವೃತವಾದ ಮೇಘದಂತೆ ವಿಚಿತ್ರ ವರ್ಣವಾಗಿ ಕಾಣಿಸಿತು. ಭಗದತ್ತನಿಂದ ಪ್ರೇರಿಸಲ್ಪಟ್ಟ ಆ ಮದದಾನೆಯು ಆಗಲೂ ಇಮ್ಮಡಿಯಾದ ವೇಗವನ್ನು ಹಿಡಿದು ತನ್ನ ಕಾಲ್ನಡಿಗೆಯಿಂದಲೇ ಭೂಮಿಯನ್ನು ನಡುಗಿಸುತ್ತಾ ಕಾಲ ಯವನಂತೆ ಪಾಂಡವರ ಕಡೆಯ ವೀರರನ್ನೆಲ್ಲ ಎದುರಿಸಿ ಹೋಯಿತು. ಆ ಕಡೆಯಲ್ಲಿರುವ ಮಹಾರಥರೆಲ್ಲರೂ ಆ ಭಗದತ್ತನ ಆನೆಯ ದೊಡ್ಡ ಆಕೃತಿಯನ್ನು ನೋಡಿದ ಮಾತ್ರದಿಂದಲೇ ಎದೆಗುಂದಿ ಅದನ್ನು ತಡೆಯುವುದು ಯಾರಿಂದಲೂ ಸಾಧ್ಯವಿಲ್ಲವೆಂದು ಹೆದರಿದರು. ಇಷ್ಟರಲ್ಲಿಯೇ ಭಗದತ್ತನು ಭೀಮಸೇನನ ಎದೆಗೆ ಗುರಿಯಿಟ್ಟು ಒಂದು ಬಾಣವನ್ನು ಹೊಡೆದನು. ಆ ಬಾಣ ಪ್ರಹಾರದಿಂದ ಬಹಳವಾಗಿ ನೊಂದ ಭೀಮನು ಹಾಗೆಯೇ ಪ್ರಜ್ಞೆ ತಪ್ಪಿ ಧ್ವಜದಂಡವನ್ನು ಒರಗಿ ಕುಳಿತು ಬಿಟ್ಟನು. ಇತರ ವೀರರೆಲ್ಲರೂ ಭಯಗ್ರಸ್ತರಾದರು. ಹೀಗೆ ಭಯಗ್ರಸ್ತರಾದ ಪಾಂಡವ ಸೈನಿಕರನ್ನು ಮೂರ್ಛಿತನಾದ ಭೀಮನನ್ನು ನೋಡಿ ನಿನ್ನ ಮಕ್ಕಳೆಲ್ಲರೂ ಸಂತೋಷದಿಂದ ಸಿಂಹನಾದ ಮಾಡಿದರು. ಭೀಮನು ಭೀಮನು ಮೂರ್ಛಿತನಾದುದನ್ನು ನೋಡಿ ಘಟೋತ್ಕಚನು ಅತ್ಯಾಕ್ರೋಶದಿಂದ ಓಡಿಬಂದು ಭಯಂಕರವಾದ ತನ್ನ ಮಾಯೆಯಿಂದ ಸ್ವಲ್ಪ ಹೊತ್ತು ಯಾರಿಗೂ ಕಾಣದಂತೆ ಅದೃಶ್ಯನಾಗಿದ್ದು ಅರ್ಧ ನಿಮಿಷದೊಳಗಾಗಿಯೇ ಭಯಂಕರವಾದ ಬೇರೊಂದು ರೂಪವನ್ನು ತಾಳಿ ತನ್ನ ಮಾಯೆಯಿಂದಲೇ ನಿರ್ಮಿತವಾದ ಒಂದು ಐರಾವತವನ್ನೇರಿ ಭಗದತ್ತನನ್ನು ಎದುರಿಸಿದನು. ಇದರಂತೆಯೇ ಆ ಐರಾವತಕ್ಕೆ ಬೆಂಬಲವಾಗಿ ಅಂಜನ, ವಾಮನ, ಮಹಾಪದ್ಮವೆಂಬ ಮೂರು ದಿಗ್ಗಜಗಳನ್ನು ಮೂರು ಮಂದಿ ಘೋರ ರಾಕ್ಷಸರು ಏರಿ ಕುಳಿತು ಬರುವ ಹಾಗೆ ಮಾಯೆಯಿಂದ ಕಲ್ಪಿಸಿದನು. ಆ ಆನೆಗಳೆಲ್ಲವೂ ದೊಡ್ಡ ಶರೀರವುಳ್ಳವುಗಳಾಗಿ ಮುಮ್ಮದಗಳನ್ನು ಸುರಿಸುತ್ತಾ ನೋಡುವಾಗಲೇ ತಮ್ಮ ತೇಜಸ್ಸಿನಿಂದಲೂ ಬಲದಿಂದಲೂ ಜನರ ಎದೆಯನ್ನು ನಡುಗಿಸುವಂತಿದ್ದವು. ಹೀಗೆ ಘಟೋತ್ಕಚನು ಮಾಯಾ ನಿರ್ಮಿತವಾದ ಐರಾವತವನ್ನೇರಿ ಭಗದತ್ತನನ್ನು ಅವನ ಆನೆಯನ್ನು ಕೊಲ್ಲಬೇಕೆಂದು ತನ್ನ ಆನೆಯನ್ನು ಮುಂದೆ ಬಿಟ್ಟನು. ಅದರಂತೆಯೇ ಅವನಿಗೆ ಬೆಂಬಲವಾಗಿ ಬಂದ ನಾಲ್ಕು ಕೊಂಬುಗಳುಳ್ಳ ಇತರ ದಿಗ್ಗಜಗಳು ಕೂಡ ಆಯಾ ರಾಕ್ಷಸರಿಂದ ಪ್ರೇರಿತಗಳಾಗಿ ಕೋಪದಿಂದ ಮುಂದುವರಿದು ನಾನಾ ಕಡೆಗಳಿಂದ ಆ ಭಗದತ್ತನ ಆನೆಯನ್ನು ಸುತ್ತಿಕೊಂಡು ತಮ್ಮ ಕೊಂಬುಗಳಿಂದ ತಿವಿಯಲಾರಂಭಿಸಿದವು.
ಮೊದಲೇ ಬಾಣ ಪ್ರಹಾರದಿಂದ ಪೀಡಿತವಾಗಿದ್ದ ಆ ಭಗದತ್ತನ ಆನೆಯು ಈ ಆನೆಗಳ ತಿವಿತದಿಂದ ಮತ್ತಷ್ಟು ಗಾಯಪಟ್ಟು ಬಹಳವಾಗಿ ನೊಂದು ಆರ್ತಧ್ವನಿಯಿಂದ ಗಟ್ಟಿಯಾಗಿ ಅರಚಿಕೊಂಡಿತು ಮತ್ತು ಮೇಲೆ ಮೇಲೆ ಬೀಳುತ್ತಿರುವ ಘಟೋತ್ಕಚನ ಬಾಣ ಪ್ರಹಾರಗಳನ್ನು ತಡೆಯಲಾರದೆ ದೀನ ಧ್ವನಿಯಿಂದ ಕೂಗುತ್ತಾ ಹಿಂತಿರುಗಿ ನಿನ್ನ ಸೈನ್ಯದಲ್ಲಿಯೇ ನುಗ್ಗಿ ಅಲ್ಲಿ ಅನೇಕರನ್ನು ತನ್ನ ಕಾಲಿನಿಂದ ತುಳಿದು ಕೊಂದಿತು. ಆ ಆನೆಯ ಭಯಂಕರವಾದ ಕೂಗನ್ನು ಕೇಳಿ ಭೀಷ್ಮನು ದ್ರೋಣನನ್ನು ದುರ್ಯೋಧನನನ್ನು ಕರೆದು ಹೀಗೆಂದು ಹೇಳುವನು: ಆಚಾರ್ಯ, ಓ ದುರ್ಯೋಧನ, ಅದು ಹಿಡಿಂಬೆಯ ಮಗನಾದ ಆ ಘಟೋತ್ಕಚನೊಡನೆ ನಮ್ಮ ಕಡೆಯ ಭಗದತ್ತನಿಗೆ ಯುದ್ಧವು ನಡೆಯುತ್ತಿರುವುದು. ಈಗ ಭಗದತ್ತನು ಬಹಳ ಅಪಾಯ ದಶೆಯಲ್ಲಿರುವನು. ಅವನು ಜನ್ಮತಃ ರಾಕ್ಷಸನು, ಇದರ ಮೇಲೆ ಅನೇಕ ಮಾಯಗಳನ್ನು ಬಲ್ಲವನು. ಭಗದತ್ತನಾದರೂ ಅತ್ಯಂತ ಕೋಪ ಸ್ವಭಾವವುಳ್ಳವನು. ಕಾಲನು ಮೃತ್ಯುವು ಕಲಹದಂತೆ ನಿಂತಂತೆ ಕಲಹದಲ್ಲಿ ನಿಂತಂತೆ ಈಗ ಅವರಿಬ್ಬರೂ ಯುದ್ಧದಲ್ಲಿ ಕೈಕಲಿತಿರುವರು. ಅಲ್ಲದೆ ಪಾಂಡವರ ಸಂತೋಷ ಧ್ವನಿಯು ಕಿವಿಗೆ ಬೀಳುತ್ತಿದೆ. ಭಗದತ್ತನ ಆನೆಯು ಭಯದಿಂದ ಅರಚಿಕೊಳ್ಳುವ ಧ್ವನಿಯು ಕೇಳಿಸುತ್ತಿದೆ. ಆದುದರಿಂದ ಈಗ ನಾವು ಅಲಕ್ಷ್ಯವಾಗಿರುವುದು ಸರಿಯಲ್ಲ. ಭಗದತ್ತನ ರಕ್ಷಣೆಗಾಗಿ ಈಗಲೇ ನಾವೆಲ್ಲರೂ ಹೊರಡಬೇಕು. ಅವನನ್ನು ಈಗ ನಾವು ರಕ್ಷಿಸದಿದ್ದರೆ ಶೀಘ್ರದಲ್ಲಿಯೇ ಅವನು ಪ್ರಾಣಗಳನ್ನು ಬಿಡುವುದು ನಿಶ್ಚಯವು. ಆದುದರಿಂದ ನಮ್ಮಲ್ಲಿ ವೀರ್ಯಶಾಲಿಗಳೆಲ್ಲರೂ ವಿಳಂಬವಿಲ್ಲದೆ ಅಲ್ಲಿಗೆ ಹೊರಡಬೇಕು. ಅಲ್ಲಿ ಭಯಂಕರವಾದ ಯುದ್ಧವು ನಡೆಯುತ್ತಿದೆ. ಆ ಭಗದತ್ತನು ನಮ್ಮಲ್ಲಿ ವಿಶೇಷ ಭಕ್ತಿಯುಳ್ಳವನು, ಒಳ್ಳೆಯ ಕುಲದಲ್ಲಿ ಹುಟ್ಟಿದವನು, ಶೂರನು, ಅನೇಕ ಸೈನ್ಯಗಳಿಗೆ ಒಡೆಯನು. ಅವನನ್ನು ರಕ್ಷಿಸಿಕೊಳ್ಳಬೇಕಾದುದು ನಮಗೆ ಅವಶ್ಯಕವು ಎಂದನು. ಭೀಷ್ಮನ ಈ ಮಾತನ್ನು ಕೇಳಿದೊಡನೆಯೇ ಮಹಾರಥರೆಲ್ಲರೂ ಭೀಷ್ಮ ದ್ರೋಣರನ್ನೇ ಮುಂದಿಟ್ಟುಕೊಂಡು ಮಹಾವೇಗದಿಂದ ಭಗದತ್ತನಿದ್ದಲ್ಲಿಗೆ ಹೊರಟರು. ಅವರೆಲ್ಲರೂ ಹೀಗೆ ಹೋಗುವುದನ್ನು ಕಂಡು ಇತ್ತಲಾಗಿ ಯುಧಿಷ್ಠಿರನನ್ನು ಮುಂದಿಟ್ಟುಕೊಂಡು ಪಾಂಡವರೊಡನೆ ಪಾಂಚಾಲರು ಶತ್ರುಗಳನ್ನು ಬೆನ್ನಟ್ಟಿ ಹೋದರು. ಈ ದೊಡ್ಡ ಸೈನ್ಯವನ್ನು ನೋಡಿದೊಡನೆ ಘಟೋತ್ಕಚನು ಮೂರು ಲೋಕಗಳು ಭಯಪಡುವಂತೆ ಒಂದು ದೊಡ್ಡ ಅಟ್ಟಹಾಸವನ್ನು ಮಾಡಿದನು. ಅದನ್ನು ಕೇಳಿ ಭೀಷ್ಮನು ದ್ರೋಣನನ್ನು ಕುರಿತು, ಆಚಾರ್ಯ, ಈಗ ಘಟೋತ್ಕಚನೊಡನೆ ಯುದ್ಧವು ಯುಕ್ತವೆಂದು ನನಗೆ ತೋರುವುದಿಲ್ಲ. ಇವನು ಮಹಾವೀರನು, ಬಲಶಾಲಿ, ಅಲ್ಲದೆ ಇವನ ರಕ್ಷಣೆಗಾಗಿ ದೊಡ್ಡ ಸೇನೆ ಇರುವುದು. ಮಹೇಂದ್ರನೇ ವಜ್ರಾಯುಧದೊಡನೆ ಬಂದರೂ ಇವನೊಡನೆ ಯುದ್ಧ ಮಾಡಲಾರನು. ಇವನು ಗುರಿಯಿಟ್ಟು ಹೊಡೆಯುವುದರಲ್ಲಿ ಬಹಳ ಸಾಮರ್ಥ್ಯವುಳ್ಳವನು. ನಾವಾದರೂ ಪಾಂಚಾಲರಿಂದಲೂ ಪಾಂಡವರಿಂದಲೂ ಹೊಡೆಯಲ್ಪಟ್ಟು ಈಗಾಗಲೇ ಬಹಳವಾಗಿ ಬಳಲಿರುವೆವು. ಆದುದರಿಂದ ಈಗ ಇವನನ್ನು ಜಯಿಸುವುದು ಅಸಾಧ್ಯವು. ಈಗ ಸೂರ್ಯಾಸ್ತಮಯವಾಗುತ್ತಿದೆ. ಈ ರಾಕ್ಷಸನೊಡನೆ ರಾತ್ರಿ ವೇಳೆಯಲ್ಲಿ ಯುದ್ಧ ಮಾಡಬಾರದು. ಆದುದರಿಂದ ಯುದ್ಧವನ್ನು ನಿಲ್ಲಿಸಿ ನಾಳೆ ಇವನೊಡನೆ ಯುದ್ಧ ಮಾಡುವೆವು ಎಂದನು.
ಅದನ್ನು ಕೇಳಿದ ಕೌರವರು ಘಟೋತ್ಕಚನಲ್ಲಿ ಭಯದಿಂದ ಯುದ್ಧರಂಗವನ್ನು ಬಿಟ್ಟು ಹೋದರು. ಇದನ್ನು ನೋಡಿ ಪಾಂಡವರು ತಾವೇ ಜಯಿಸಿದೆವೆಂದು ಅಟ್ಟಹಾಸ ಮಾಡತೊಡಗಿದರು. ಶಂಖಗಳನ್ನು ಊದಿದರು. ಹೀಗೆ ಘಟೋತ್ಕಚನನ್ನು ಮುಂದಿಟ್ಟುಕೊಂಡು ಪಾಂಡವರಿಗೂ ಕೌರವರಿಗೂ ಯುದ್ಧವು ನಡೆಯಿತು. ಕೌರವರು ಪಾಂಡವರಿಂದ ಸೋಲಿಸಲ್ಪಟ್ಟು ನಾಚಿಕೆಯಿಂದ ಹಿಂತಿರುಗಿ ಆ ರಾತ್ರಿಯಲ್ಲಿ ತಮ್ಮ ಶಿಬಿರವನ್ನು ಸೇರಿದರು. ಅತ್ತಲಾಗಿ ಪಾಂಡುಪುತ್ರರು ಬಾಣಘಾತದಿಂದ ಬಹಳವಾಗಿ ನೊಂದಿದ್ದುದರಿಂದ ಯುದ್ಧದಲ್ಲಿ ಬೇಸರಗೊಂಡು ತಮ್ಮ ಶಿಬಿರವನ್ನು ಸೇರಿದರು. ಪಾಂಡವ ಸೇನೆಯಲ್ಲಿದ್ದ ವೀರರೆಲ್ಲ ಅಧಿಕ ಸಂತೋಷದಿಂದ ಭೀಮ ಘಟೋತ್ಕಚರನ್ನು ಹೊಗಳುತ್ತಾ ಶಂಖ ಭೇರಿ ವಾದ್ಯ ಘೋಷಗಳೊಡನೆ ಸಿಂಹನಾದ ಮಾಡುತ್ತಿದ್ದರು. ಅವರು ಅಟ್ಟಹಾಸದಿಂದ ಭೂಮಿಯು ನಡುಕುವಂತೆ ಕೂಗುತ್ತಾ ಆ ರಾತ್ರಿ ತಮ್ಮ ಶಯನ ಸ್ಥಾನಗಳನ್ನು ಸೇರಿದರು. ಇತ್ತಲಾಗಿ ನಿನ್ನ ಮಗನಾದರೂ ತನ್ನ ಸಹೋದರರ ವಧಕ್ಕಾಗಿ ದುಃಖದಿಂದ ಕಂದಿ ಕುಂದಿ ಕೃಶನಾಗಿ ಮುಂದೇನು ಮಾಡಬೇಕೆಂದು ತೋರದೆ ಮುಹೂರ್ತ ಕಾಲದವರೆಗೆ ಚಿಂತಾಕುಲವಾಗಿದ್ದನು. ಆಮೇಲೆ ತನ್ನ ದಿನಚರ್ಯಗಳನ್ನು ಮುಗಿಸಿಕೊಂಡು ಶಯ್ಯಾಗ್ರಹಕ್ಕೆ ಹೋಗಿ ಮಲಗಿ ಮನಸ್ಸಿನಲ್ಲಿ ಚಿಂತಾಕುಲವಾಗಿ ಕಳವಳಿಸುತ್ತಲೇ ಇದ್ದನು. ಇಲ್ಲಿಗೆ ನಾಲ್ಕನೆಯ ದಿನದ ಯುದ್ಧವು ಮುಗಿದುದು. ಇದು ಅರವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.